ಯಾಕ್ರಿ ಹೊಡಿತಿಲ್ಲ ಪೈಪು.
ಹಾಂ ಸರ್. ಹೌದಲ್ಲ ಸರ್?
ಅಚಾನಕ್ ತೂತು ಬಿತ್ತಂದ್ರೆ ಪಂಕ್ಚರ್ ಮಾಡ್ಕೋಬೋದು ಅದಕ್ಕೆ.
ಹೌದೌದು, ಕೊಟ್ಟಣ ಸರ್.
ಹಾಂ.
ಆತಲ್ಲ ಸರ್?
ಅಯ್ಯ ಆರಾಮ್ಸೆ ನೀವು ಎಷ್ಟು ನೈಟ್ಗೆ ಹಾಕ್ರಿ.
ಹಾಂ ಹಾಂ.
ನುಗ್ಗೆ ಸಮೀಪ ಅದ.
ಈಗ ಕ್ರಾ ಇಲ್ಲ ಸರ್, ಇದೇ ಹೊಲ್ದಾಗ ಸರ್.
ಶೇಂಗದಾಗೆ ನುಗ್ಗ್ಯದ್ರ ಅದು.
ಶೇಂಗದಾಗನ ಅದ, ಪಕ್ಕದಾಗ ಹಚ್ಚಿವಿ ಸರ್.
ನೋಡಿ ಬರಮ್ರಿ ಮೊದಲ.
ಏನು ಆ ಕಡೆ
ಇಲ್ಲಿ ಕುರಿ ಸರ್.
ಇಂದು ನಾವು ಗುರುಮಿಟ್ಕಲ್ ತಾಲೂಕ ಕಾಕಲವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಿಟ್ಟೆ ತಿಪ್ಪಡಂಪಲ್ಲಿ ಎಂಬ ಗ್ರಾಮದಲ್ಲಿ ಇದ್ದೇವೆ. ಪುಟ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಲ್ಲಾಪುರ ತಾಂಡದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ನರಸಪ್ಪ ಕೋಟ್ರಿಕಿಯವರು ಇಂದು ನಮ್ಮೊಂದಿಗೆ ಇದ್ದಾರೆ. ಅವರ ಸ್ವಂತ ಊರು ಇದೇ ಮಿಟ್ಟೆ ತಿಪ್ಪಡಂಪಲ್ಲಿ. ಈಗ ಇನ್ನೋರ್ವರಾದ ಮೈಲಾರಲಿಂಗೇಶ್ವರ ರೈತ ಉತ್ಪಾದಕರ ಸಂಘ ಗುರುಮಿಟ್ಕಲ್ ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳು, ಸಾವಯವ ಸಂಘದ ತರಬೇತಿದಾರರು ಕೂಡ ಬಸವಂತರಾಯ ಗೌಡ ಮಗ್ದಂಪುರ ಅವರು ಕೂಡ ನಮ್ಮ
ನಮಸ್ಕಾರ, ನಮಸ್ಕಾರ sir.
ಇಲ್ಲೇ ಇದ್ದಾರೆ. ಇವರಿಗೂ ನಮ್ಮ ಶರಣಬಸವ ವಿದ್ಯಾವರ್ಧಕ ಸಂಘ ಆಕಾಶವಾಣಿ ಬಾನುಲಿ ಕೇಂದ್ರದ ವತಿಯಿಂದ ಈ ಒಂದು ಪುಸ್ತಕವನ್ನು ಕಾಣಿಕೆಯಾಗಿ ನೀಡುತ್ತಿದ್ದೇವೆ. ಅದೇ ರೀತಿಯಾಗಿ ಮುಖ್ಯ ಗುರುಗಳು ಆದ ನರಸಪ್ಪ ಕೋಟ್ರಿಗಿ ಅವರಿಗೂ ಕೂಡ ಪುಸ್ತಕವನ್ನು ಕಿರು ಕಾಣಿಕೆಯಾಗಿ ನೀಡುತ್ತಿದ್ದೇವೆ sir.
Thank you sir, thank you sir. ನಮ್ಮ ಹೊಲಕ್ಕೆ ಒಂದು ಸಲ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸರ್ ತಮಗೆ ಮತ್ತು ತಮ್ಮ ಸಂಸ್ಥೆಯವರಿಗೆ.
ಸರ್, ಈಗ ತಮ್ಮ ಕಿರು ಪರಿಚಯ ತಾವು ಹೇಳ ಬಯಸ್ತೀರಾ ಸರ್ ಕೇಳುಗರಿಗೆ?
ಹಾಂ, ಆಯ್ತು ಸರ್, ಓಕೆ. ನಮ್ಮ ಹೆಸರು ನರಸಪ್ಪ, ತಂದೆ ಲಕ್ಷ್ಮಪ್ಪ ಕೋಟ್ರಿಕಿ, ಮುಕ್ಕಮ್ ಎಮ್ ಟಿ ಪಲ್ಲಿ ಇದ್ದು.
ಸರ್ ಸ್ವಲ್ಪ
ಹಾಂ, ನರಸಪ್ಪ ತಂದೆ ಲಕ್ಷ್ಮಪ್ಪ ಕೋಟ್ರಿಕಿ, ಮುಕ್ಕಮ್ ಎಮ್ ಟಿ ಪಲ್ಲಿ ಇದ್ದು, ಕಾ ಕಾಕಲ್ವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಮ್ಮ ಊರು. ನಾನು ವೃತ್ತಿಯಲ್ಲಿ ಶಿಕ್ಷಕನಾದರೆ ಪ್ರವೃತ್ತಿಯಲ್ಲಿ ಕೃಷಿಕ. ಕೃಷಿ ಅಂದರೆ ನನಗೆ ಬಹಳ ಇಷ್ಟ. ನಾನು ಎರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಶಿಕ್ಷಕ ವೃತ್ತಿಗೆ ಸೇರಿ ಸುಮಾರೀಗ ಇಪ್ಪತ್ತೊಂಬತ್ತು ವರ್ಷಗಳು ಗತಿಸ್ತಾ ಇವೆ. ಈಗ ಸದ್ಯದಲ್ಲಿ ನಾನು ಬಡ್ತಿ ಮುಖ್ಯ ಗುರುಗಳಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಲ್ಲಾಪುರ ತಾಂಡ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
ಸರ್, ಈಗ ತಮ್ಮ ಹೊಲ ಎಷ್ಟು ಎಕರೆ ಅದ ಸರ್ ಇಲ್ಲಿ?
ಇಲ್ಲಿ ಮೂರು ಎಕರೆ ಇದೆ ಸರ್ ನನ್ನ ಪಾಲಿಗೆ.
ಮೂರು ಎಕರೆ ಸರ್.
ಮೂರು ಎಕರೆ.
ಇದು ಬೋರ್ವೆಲ್ ಅವ, ಕೊಳವೆ ಬಾವಿ?
ಬೋರ್ವೆಲ್ ಇದೆ ಸರ್. ಬೋರ್ವೆಲ್, ಕೊಳವೆ ಬಾವಿ ಇವೆ. ಒಂದು ಇಂಚ್ ನೀರಿದೆ ಸರ್. ಪಕ್ಕದಲ್ಲಿ ಮಳೆಗಾಲದಲ್ಲಿ ಹಳ್ಳ ಹರಿತದೆ. ಆ ಹಳ್ಳದಿಂದ ಮೋಟ್ರ್ ಹಾಕಿ ನಮಗೆ ನೀರು ಡಂಪ್ ಮಾಡಿಕೊಂಡು ಇಲ್ಲಿ ಟೋಟಲಾಗಿ ಡ್ರಿಪ್ ಮುಖಾಂತರ, ಹನಿ ನೀರಾವರಿ ಮುಖಾಂತರ ಮೂರು ಎಕರೆಯನ್ನು ನಾನು ಮೇಂಟೆನ್ಸ್ ಮಾಡ್ತಾಯಿದ್ದೀನಿ ಸರ್.
ಸರ್, ಈಗ ಮೂರು ಎಕರೆದಲ್ಲಿ ತಾವು ಎಷ್ಟು ಬೆಳೆಗಳನ್ನು ಬೆಳೀತಾ ಇದ್ದೀರಿ?
ಹಾಂ ಸರ್. ಈಗ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಸರ್.
ಯಾವ ಬೇರೆ ಬೇರೆ? ಈಗ ನಮ್ಗೆ ಕಾಣಿಸ್ತಾ ಇದೆ ಇದು ದಾಳಿಂಬೆ.
ಹೌದು ಸರ್, ಹೌದು ಸರ್. ಇಪ್ಪತ್ತು ಈಗ ಐದುನೂರು ಗಿಡಗಳನ್ನು ಒಂದೂವರೆ ಎಕರೆದಲ್ಲಿ ಮೇಂಟೆನ್ಸ್ ಮಾಡ್ತಾಯಿದ್ವಿ ಸರ್.
ಇವೆಷ್ಟು ಎಷ್ಟು ಗಿಡಗಳಿವೆ ದಾಳಿಂಬೆ?
ದಾಳಿಂಬೆ ಸರ್. ಎಂಟು ಹತ್ತು ಬೈ ಹತ್ತು ಒಂದು ಗಿಡವನ್ನು ಅಂತದಲ್ಲಿ ಬೆಳೆದಿವೆ. ಈಗ ಸುಮಾರು ಎರಡು ವರ್ಷ ಆಯ್ತು ಸರ್ ಈ ಗಿಡಗಳನ್ನು ನೆಟ್ಟು.
ಈ ಇದು ಎರಡು ವರ್ಷ ಆಯ್ತಲ್ಲ, ಇದು ಫಲ ಕೊಡ್ಲಕತ್ತದ?
ಹೌದು ಸರ್. ಈಗ ಈಗ ಬಿಟ್ಟಿವಿ ಸರ್. ಎರಡು ವರ್ಷದಿಂದ ಕ್ರಾಪಿಗೆ ಬಿಟ್ಟಿಲ್ಲ. ಇದು ಪ್ರಥಮ ಕ್ರಾಪ್ ಈಗ ಬಿಟ್ಟಿವಿ ಸರ್.
ಹ್ಞೂ ಹಾಂ
ಆರು ತಿಂಗಳಲ್ಲಿ ನಾವು ಬೆಳೆಯನ್ನು ಕಾಣಬಹುದು. ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ದಲ್ಲಿ ನಾವು ದಾಳಿಂಬೆಯನ್ನು ಕಾಣಬಹುದು.
ಹ್ಞೂ
ಎರಡು ವರ್ಷ ತನಕ ಗಿಡ ಬೆಳ್ಳಿಕ್ಕೆ ಬಿಡ್ಬೇಕು ಸರ್.
ಆಯ್ತು.
ಮತ್ತು ಅದೇ ರೀತಿ ಒಂದು ಐವತ್ತು ಜಾಂಪಲ್ ಸುಮ್ಮನೆ ಮನೆ ತಿನ್ನಲಿಕ್ಕೆ ಆಗಿರಲಿ ಅಂತ, ಮತ್ತು ಒಂದು ಐದಾರು ಚಿಕ್ಕು ಹಾಕಿವಿ ಸರ್.
ಸಪೋಟ.
ಸಪೋಟ, ಮಾವು, ತೆಂಗು
ಹ್ಞೂ ಇದು ಬರೀ ಇವೆಲ್ಲ ಬರೀ ಮೂರು ಎಕರೆದಲ್ಲಿ.
ಮೂರು ಎಕರೆ ಇಲ್ಲ ಸರ್.
ಹ್ಞೂ
ಮತ್ತು ಒಂದು ನೂರು ತೇಗದ ಗಿಡ ಹಾಕಿವಿ ಸರ್, ಸಾಗವಾನಿ ಆ ಕಡೆ.
ಹಾಂ.
ಮತ್ತು ಹೊಲದ ಸುತ್ತಮುತ್ತ ಬದುವಿನ ಸುತ್ತ ಒಂದು ಎರಡು ನೂರು ನುಗ್ಗೆ ಹಾಕಿವಿ ಸರ್.
ಇವು ನುಗ್ಗೆಕಾಯಿ ಆಗ್ಲಕತ್ತವ?
ಹಾಂ, ಸುಮಾರು ಮೂರು ವರ್ಷ ಆಯ್ತು ಸರ್.
ಹೌದು.
ಮೂರು ವರ್ಷ ಆಯ್ತು. ಈಗ ಡಿಸೆಂಬರ್ ಕ್ರಾಪ್ ಸ್ಟಾರ್ಟ್ ಆಗ್ತದೆ ಸರ್.
ಹ್ಞೂ
ಜೂನ್ ಜೂನ್ ಆದಮೇಲೆ ಕಟ್ ಮಾಡಿಬಿಡ್ತೀವಿ, ಮತ್ತೆ ಬರ್ತದೆ ಸರ್.
ಹ್ಞೂ
ಹಾಂ, ಮತ್ತು ಅದೇ ರೀತಿ ಬದುವಿನಲ್ಲಿ ಐದು ಹತ್ತು ಐದು ಹತ್ತು ಬೈ ಹತ್ತು ಒಂದು ನುಗ್ಗೆ, ಹತ್ತು ಬೈ ಹತ್ತು ಒಂದು ಇದು ಹಚ್ಚು ಸರ್ ಶ್ರೀಗಂಧ. ಒಂದು ಎರಡು ನೂರು ಗಿಸ ಸಸಿಗಳವು, ಎರಡು ನೂರು ಸಸಿಗಳಿವು. ಉಳಿದು ಮಧ್ಯದಲ್ಲೆಲ್ಲ ದಾಳಿಂಬೆ.
ಈಗ ರೈತ ಉತ್ಪಾದಕರ ಸಂಸ್ಥೆಯ ಪ್ರಮುಖರನ್ನು ಇಲ್ಲಿ ಯಾರ ಇವ್ರ
ಹಾಂ ಹೌದು ಸರ್.
ನಾವು ನಾವು ಮೆಂಬರ್ ಇದ್ದೀವಿ ಅಂತ ಹೇಳಿ
ಕಡ್ಲಿಂತ ಇವ್ರ ಕಡ್ಲಿಂತ ತಾವು ಏನಾದರೂ ಸಹಾಯ ಸಹಕಾರ ಪಡೆದುಕೊಂಡ್ರೆ?
ನಾನು ರೈತ ಉತ್ಪಾದಕ ಸಂಸ್ಥೆ ಗುರುಮಠಕಲ್ದಲ್ಲಿ ನಾನು ಕೂಡ ಸದಸ್ಯತ್ವವನ್ನು ಪಡೆದಿದ್ದೇನೆ.
ಹ್ಞೂ
ಅವರಿಂದ ನಮಗೆ ಸಾವಯವ ಕೃಷಿಗೆ ಏನು ಮಾಹಿತಿ ಬೇಕಾಗಿದೆ ಅವೆಲ್ಲವನ್ನು ನಾನು ಗೌಡರಿಂದ ಪಡ್ಕೊಳ್ತಾ ಇದ್ದೀನಿ.
ಹ್ಞೂ
ಅಲ್ಲಿಂದ ನಾವು ಸಾವಯವ ಕೃಷಿಗೆ ಬೇಕಾಗಿರ್ತಕ್ಕಂಥ ಔಷಧ ಕೂಡ ಅವರಿಂದ ಪಡ್ಕೊಳ್ತಾ ಇದ್ದೀನಿ. ಮತ್ತು ಯಾವುದೇ ರೀತಿ ಪಂಪ್ಗಳ ವ್ಯವಸ್ಥೆ ಬೇಕಾದರೂ, ತಾಡ್ಪಾಲ್ ವ್ಯವಸ್ಥೆ ಬೇಕಾದರೂ, ಪೈಪಿನ ವ್ಯವಸ್ಥೆ ಬೇಕಾದರೂ ಕೂಡ ಇವತ್ತು ರೈತ ಉತ್ಪಾದಕ ಸಂಸ್ಥೆ ನಮಗೆ ಬಹಳ ಬೆನ್ನೆಲುಬಾಗಿ ನಿಂತಿದೆ ಸರ್ ನಮಗೆ.
ಹೌದಾ
ಮತ್ತು ಅದೇ ರೀತಿ ಉತ್ತಮ ರೀತಿಯ ತರಬೇತಿಗಳನ್ನು ಕೂಡ ನಾವು ಆ ಸಂಸ್ಥೆಯಿಂದ ಪಡ್ಕೊಳ್ತಾ ಇದ್ದೀವಿ.
ಸರ್? ರೈತ ಉತ್ಪಾದಕರ ಸಂಸ್ಥೆ ತಾಲೂಕಾ ಗುರುಮಿಟ್ಕಲ್, ಎಷ್ಟು ವರ್ಷ ಆಯ್ತು ಸರ್ ಅಲ್ಲಿ ಆಗಿ ಸಂಸ್ಥೆ ಆಗಿ?
ಹಾಂ ಸರ್, ಎರಡು ಸಾವಿರದ ಇಪ್ಪತ್ತೊಂದರದಾಗ ರಿಜಿಸ್ಟರ್ ಆಗ್ಯದ ರೀ.
ಹ್ಞೂ
ಅದು ಕೇಂದ್ರ ಸರ್ಕಾರದ್ದು ಅದ ರೀ.
ಹಾಂ
ಈಗ ಎರಡು ಸಾವಿರ ಇಪ್ಪತ್ತೊಂದು ಆದ ನಂತರ ಈಗ ಎರಡು ವರ್ಷದಿಂದ ನಮ್ಮ ಕಾರ್ಯ ಚಟುವಟಿಕೆಗಳು ಚಾಲು ಆಗ್ಯಾವ ರೀ. ಒಂದು ಸಾವಿರ ಶೇರ್ ಆಗ್ಯಾವ, ರೈತರ ಶೇರು.
ಹ್ಞೂ
ಅವರು ಸ್ವ ಇಚ್ಛೆಯಿಂದ ಬಂದೇ ಶೇರ್ ಮಾಡ್ಬೇಕು ರೀ, ನಾವು ಒತ್ತಾಯ ಮಾಡೋಂಗಿಲ್ಲ ಅವರಿಗೆ.
ಹೌದು. ಸೇರ್ ಅಂದರೆ ಎಷ್ಟು ಅಮೌಂಟು?
ಅದು ಹನ್ನೊಂದು ನೂರು ರೂಪಾಯಿ ಸರ್ ಅದು.
ಹನ್ನೊಂದು ನೂರು ರೂಪಾಯಿ.
ಹಾಂ ಸರ್.
ಇದು ಮಾಡಿ ಒಂದು ಮೂರು ತಿಂಗಳಲ್ಲಿ ಮತ್ತೆ ಮಾರಾಟಕ್ಕೆ ಮಾಡ್ತಕ್ಕಂಥದ್ದು.
ಇದು ಯಾವ ಜಾತಿಯ ತಳಿ?
ಇದು ಕೆಂಗೂರಿ ಅಂತ ಸರ್.
ಕೆಂಗೂರಿ.
ಕೆಂಗೂರಿ.
ಎಲ್ಲಿಂದ ತಂದ್ರಿ?
ಶಾಪುರ್ ಸರ್, ಶಾಪುರ್ಲಿಂದ ಸರ್ ತರೋದು.
ಹ್ಞೂ.
ಮತ್ತು ಇಲ್ಲೇ ಲೋಕಲಲ್ಲಿ ಮಾರಾಟ ಆಗ್ತದೆ ಸರ್.
ಇದು ತೆರೆದರೆ ಹೊರಗೆ ಓಡಿ ಹೋಗ್ತವೇನು?
ಏ ಹೋಗಲ್ಲ ಹೋಗಲ್ಲ ಸರ್.
ಇದು ಎಲ್ಲಿಂದ ಎಲ್ಲಿಂದ ತಂದೆ ನೀವು?
ಇವು ಶಾಪುರ್ ಸರ್, ಶಾಪುರ್.
ಶಾಪುರ್. ನೀವು ತರೋತ್ತಿಗೆ ಎಷ್ಟು ರೇಟ್ ಬಿತ್ತು ನಿಮಗೆ?
ನಮ್ಮ ಆರು ಸಾವಿರ ಆರೂವರೆ ಸಾವಿರ ಮರಿ ನೋಡಿ ಸರ್. ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಸಣ್ಣ ಸರ್ ಸರ್ ಆರು ಸಾವಿರ ತಂದ್ರೆ ಈಗ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿಗೆ ಒಂದು ಮಾರ್ತೀವಿ ಸರ್.
ಹಾಂ ಹಾಂ
ಈಗ ಬಕ್ ಒಂದು ಐವತ್ತಿದ್ದು ಬಕ್ರೀದ್ ಮಾರಿವಿ, ಮೊನ್ನೆ ದಸರಾ ಮಾರಿವಿ, ಈಗ ಹಂಗೆ ಕಂಟಿನ್ಯೂ ನಡ್ದದ ಸರ್.
ಹ್ಞೂ.
ಮತ್ತು ಎಲ್ಲಿ ಮಾರ್ಕೆಟ್ ತೊಗೊಂಡೋದು
ಆಕಳ ಕಾಣಿಸ್ತಾವ, ಅವೆಷ್ಟವ ಆಕಳ?
ಆಕಳು ಒಂದು ಒಂದು ಆಕಳು ಒಂದು ಎರಡು ಒಂದು ಎರಡು ಮೂರು ಇದ್ದು ಸರ್. ಮೇಂಟೆನೆನ್ಸ್ ಕಷ್ಟ ಆಗ್ತಾ ಇತ್ತು. ಈಗ ಎರಡು ಆಕಳನ್ನು ಇಟ್ಕೊಂಡಿದ್ವಿ ಸರ್. ಅದು ನಮ್ಮ ಸಾವಯವ ಕೃಷಿಗಾಗಿ ಬೇಕು ಸರ್. ಅದರಿಂದ
ಎಫೆಕ್ಟ್
ಆದರೆ ಕೆಲವೊಂದು ಜೀವಾಣುಗಳಿಗೆ ಎಫೆಕ್ಟ್ ಆಗ್ತದೆ ರೀ.
ಅಯ್ಯೋ,
ಉಲ್ಟಾ ತಿರುಗಿಸಿದಾಗ ಅವು ಒಂದೇ
ಹಾಂ, ಅದು ಅದಕ್ಕೋಸ್ಕರ ಹಾಂ
ಹಿಂಗ ನಾವು ಒಡ್ಡು ಮುರಿದಂಗೆ ಆಗ್ತದ.
ಹಾಂ ಅದು ಒಂದೇ ಋತಿನಲ್ಲಿ ತಿರುಗ್ತಿರ್ತಾವೆ.
ಅದಕ್ಕಾಗಿ ಅದಕ್ಕೆ ಒಂದೇ ಸೈಡ್ ಇದೇ ರೀತಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ತಿರುಗಿಸ್ಬೇಕು ರೀ ಅದನ್ನು.
ರೈಟ್. ಹ್ಞೂ
ಒಂದು ವಾರದ ನಂತರ ಇದು ತಯಾರಾಗ್ತದೆ.
ಹ್ಞೂ.
ತಯಾರಾದ ನಂತರ ವಾರಕ್ಕೊಂದು ಸರ್ತಿ ನಾವು ಎಲ್ಲ ಗಿಡಗಳಿಗೂ ಕೊಡ್ಬೋದು, ಎಲ್ಲ ಗಿಡಗಳಿಗೆ ಕೊಡ್ಬೋದು.
ಹೌದು. ಹ್ಞೂ.
ಆದರೆ ಇದರಷ್ಟು ಶಕ್ತಿ ಅದು ಯಾವುದರಲ್ಲಿ ಇಲ್ಲ ರೀ.
ಹೌದು.
ಹಾಂ, ಅದಕ್ಕೆ ಇದು ಭಾಳ ಒಳ್ಳೇದು ರೀ ಜೀವಾಮೃತ ಇಟ್ಕೊಂಡ್ರೆ.
ನ ನಮ್ಗೆ ಆಕಳ ಹಾಲು ಎಷ್ಟು ಅಮೃತನೋ ಅದರ ಹತ್ತು ಪಟ್ಟು ಗಿಡಗಳಿಗೆ ಅಮೃತ ಸರ್.
ಹ್ಞೂ. ಹೌದು.
ನಮ್ಗೆ ಆಕಳ ಹಾಲು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಗಿಡಗಳು ಯಾವುದೇ ಗಿಡಕ್ಕೂ ಕೊಡ್ಬೋದು ಸರ್.
ಹ್ಞೂ.
ಹ್ಞೂ, ಯಾವುದೇ ಗಿಡಕ್ಕೂ. ಅದರಿಂದ ಅನೇಕ ರೀತಿಯ ಜೀವಾಣುಗಳು ಉತ್ಪತ್ತಿ ಆಗ್ತವೆ.
ಸರ್, ಗಿಡಗಳಿಗೆ ಯಾವ ಹಂತದಲ್ಲಿ ಕೊಡ್ಬೋದು? ಅದಕ್ಕೆ ಯಾವ ರೋಗ ಅದು ನಮ್ಗೆ ಕಾಣಿಸ್ತದಲ್ಲ?
ಯಾವ
ಇಲ್ಲ,
ಇಲ್ಲ ಸುಮ್ಮ ಹತ್ತು ದಿನಕ್ಕೊಮ್ಮೆ ಕೊಡ್ತಾ?
ಯಾವತ್ತು ಕೊಡ್ಬೋದು ಸರ್, ಯಾವತ್ತು ಎಷ್ಟು ಕೊಟ್ಟರೆ ಕಡಿಮೆ.
ಯಾವತ್ತೂ ಕೊಡ್ಬೋದು ರೀ. ಇದು ಈಗಿನ ಕಾಲದಲ್ಲಿ ವಿಟಮಿನ್ ಇಂಜೆಕ್ಷನ್, ಯಾಕಂದ್ರೆ ಮೆತ್ತಗದ ರೋಗಿ ಒಂದು ತಾಕತ್ ಸೂಜಿ ಮಾಡಪ್ಪ ಅಂತಾರೆ.
ಹೌದು,
ಅದ್ರ ಬದಲೇ ಇದು ನಮ್ಮ ಎಲ್ಲ ಗಿಡಗಳಿಗೆ ವಾರಕ್ಕೊಂದ್ಸಲ ಕೊಟ್ಟರೆ ಏನು ತಪ್ಪಿಲ್ಲ ಸರ್,
ಕರೆಕ್ಟ್.
ಸಿಂಪಡಣೆ ಮಾಡ್ಬೋದು, ಭೂಮಿ ಕೊಡ್ಬೋದು, ಡ್ರಂಚಿಗೂ ಮಾಡ್ಬೋದು, ಸಿಂಪಡಣೆ ಮಾಡ್ಬೋದು.
ಎಲ್ಲ ಬೆಳೆಗಳಿಗೆ. ಮತ್ತು ಈಗ ಡ್ರಿಪ್ ಡ್ರಿಪ್ ಇರ್ತದೆ ಸರ್,
ಮಣ್ಣಿಗೆ ಯಾವುದೇ ತರಹದ ಒಂದು ಇದಾಗಲ್ಲ.
ಏನು ಏನಾಗಲ್ಲ ಸರ್, ಚಲೋ.
ಬೆಸ್ಟ್ ಸರ್, ಎಷ್ಟು ಕೊಟ್ಟರೆ ಅಷ್ಟು, ಎಷ್ಟು ಕೊಟ್ಟರು ಕಡಿಮೆ.
ಕರೆಕ್ಟ್.
ಹ್ಞೂ,
ಹಾಂ,
ಮತ್ತು
ಇದರಲ್ಲಿ ಜೀವಾಮೃತ, ಘನ ಜೀವಾಮೃತ ಬರ್ತದೆ ರೀ.
ಹ್ಞೂ.
ಮೊನ್ನೆ ನಮ್ಮ ರಮೇಶ್ ಸರ್ ತೋರಿಸಿದ್ರು ಘನ ಜೀವಾಮೃತ ಚಂಡ್ರಿಕಿ, ಅದನ್ನು ಮಾಡ್ಬೋದು.
ಹೌದು, ಚಂದ್ರಿಕೆ ಚಂದ್ರಿಕೆ. ಹ್ಞೂ ಹ್ಞೂ.
ಅದು ಭಾಳ ತಾಕತ್ತು ವಸ್ತು ಎಲ್ಲ ಭೂಮಿಗೆ. ಏಕಂದ್ರೆ ಈ ಸಾವಯವ ಮಾಡೋದ್ರಲ್ಲಿಂತ ಏನಾಗ್ತದೆ ರೀ, ಮುಂದಿನ ನಾವಲ್ಲ ಮುಂದಿನ ಪೀಳಿಗೆಗನ ಅನುಕೂಲ ಆಗಲಿ ಅಂತೇಳಿ.
ಕರೆಕ್ಟ್.
ಈಗ ಏನಾದ್ರಿ ಬರೀ ಆರ್ ಕೆಮಿಕಲ್ ತಿಂದು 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 ನಾವೂ ಕಲಸಾಗೀವಿ, ನಮ್ಮ ಮುಂದಿನವ್ರನ್ನೂ ಉಳಿಯೋದು ಭರವಸೆ ಇಲ್ಲ.
ಹ್ಞೂ.
ಅದಕ್ಕಿಂತ ಮುಖ್ಯವಾಗಿ ನಮ್ಮ ಭೂಮಿ ಉಳಿಸ್ಬೇಕಾಗಿದ್ರೆ ನಾವು ಮುಂದಿನ ಪೀಳಿಗೆಗೆ ಹಾಂ ಮಣ್ಣು ಉಳಿಸ್ಬೇಕು.
ಮಣ್ಣು.
ಈಗ ಏನಾಗ್ಯದ ಎಲ್ಲ
ಮನುಷ್ಯನಿಗೆ ರಕ್ತ ಎಷ್ಟು ಮುಖ್ಯವೋ ಭೂಮಿಗೆ ಮಣ್ಣು ಅಷ್ಟು ಮುಖ್ಯ.
ನಮ್ಮ ಭೂಮಿಗೆ ಅಷ್ಟೇ ಮುಖ್ಯ.
ಹ್ಞೂ.
ಈಗ ಅದು ಏನಾಗಿಬಿಟ್ಟದ, ಭೂಮಿಗೆ ಹಾಕ್ಲಿಲ್ಲ ನಾವು ಜೀ ಈ ಈ ಒಂದು ಸಾವಯವಕ್ಕೆ ನಾವು ಬರಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭೂಮಿ ಏನೂ ಬೆಳೆದಿಲ್ಲ.
ಹೌದು.
ಅಂಥ ಒಂದು ದುಸ್ಥಿತಿಗೆ ನಾವು ಬಂದತ್ತೀವಿ.
ಕರೆಕ್ಟ್.
ಅದಕ್ಕಾಗಿ ನನಗೆ ತಿಳಿದ ಮಟ್ಟಿಗೆ ನಾನು ಸಾಕಷ್ಟು ಮಂದಿಗೆ ತಿಳಿಸಿ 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 ಹೇಳೇ ಹೇಳ್ತೇನೆ ರೀ ನಾನು ಸಾಕಷ್ಟು ಜನರಿಗೆ.
ಹ್ಞೂ ಹ್ಞೂ.
ಆದರೆ ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಏನೋ ಗೌಡ ಇಷ್ಟು ಹೇಳಕತ್ತೇನಪ್ಪ ಅಂದ್ರೆ ಕೆಲವ್ರು ಕಾಟಾಚಾರಕ್ಕೆ ಮಾಡ್ತಾರೆ, ಬಿಟ್ಬಿಡ್ತಾರೆ. ಆದ್ರೆ ನಮ್ಮ ನರ್ಸಪ್ಪ ಸರ್ ಅಂತವರು, ಅಲ್ಲಿಂದ ನಮ್ಮ ಚಂದ್ರಿಕೆ ರಮೇಶ್ ಸರ್ ಅಂತವ್ರು, ಇಂಥ ಇಂಥವ್ರು ನೋಡಿದ್ರೆ ನನಗೆ ತುಂಬ ತುಂಬ ಸಣ್ಣ.
ಚಂದ್ರಿಕೆ ರಮೇಶ್. ಹೌದು ಸರ್, ಈ ನಮ್ಮ ಗುರುಮಿಟ್ಕಲ್ ತಾಲೂಕದಾಗ ಹದ್ ಹದಿನೆಂಟು ಗ್ರಾಮ ಪಂಚಾಯತ್ಗಳು ಬರ್ತಾವ್ರಿ.
ಹಾಂ ಸರ್,
ಈ ಗುರುಮಿಟ್ಕಲ್ ತಾಲೂಕಿನಲ್ಲಿ ಎಷ್ಟು ಜನರು ಈ ಥರ ಮಾಡ್ಯಾರ ಸರ್ ಸಾವಯವ?
ಒಂದು ಆರರಿಂದ ಎಂಟು ಜನ ಅರ ಸರ್.
ಎಂಟು ಜನ.
ಹಾಂ, ಎಂಟು ಜನ ಅರ.
ಎಲ್ಲೆಲ್ಲಿ ಹೇಳ್ಬೋದಾ?
ಸ್ವಲ್ಪ ಕಷ್ಟ ರೀ ಹೇಳ್ಬೇಕಂದ್ರೆ. ಈಗ ಸದ್ಯ ನಮ್ಮ ಕಣ್ಣಿಗೆ ಕಂಡ ಒಂದು ಐದಾರು ಮಂದಿ ಅಂತ ಸಟ ಸಟ ಹೇಳ್ಬೋದು ರೀ ನಾವು.
ಹೌದು, ಅದೇ ಐದಾರು ಮಂದಿಯನ್ನು ಹೇಳ್ರಿ ಸರ್.
ಈಗ ಚಂದ್ರಿಕೆ ಒಬ್ರು ಅದ್ರ.
ಹೌದು
ಈಗ ಕೆಲವು ಕೆಲವ್ರು ಏನಾಗ್ಬಿಟ್ರಿ, ಎಲೆಮರೆ ಕಾಯೋದಂತ ಆಗಿಬಿಟ್ರಿ.
ಹೌದು
ಈಗ ನಾವು ಹೋದಾಗ ಅಷ್ಟೇ ತಯಾರು ಮಾಡ್ತಾರೆ, ನಾವು ಹೋದಾಗ ಆ ನಂತರ ಮೊದಲು ಮುಚ್ಚಿಬಿಡ್ತಾರೆ.
ಹ್ಞೂ
ಇಲ್ಲಿ ಪಸ್ಪಲ್ ಒಬ್ರಾರ, ಅಲ್ಲಿಂದ ಇಲ್ಲಿ ತಾತಳಗೇರು ಒಬ್ರಾರ, ಅಲ್ಲಿ ಇವ್ರೊಬ್ರು ಆದ್ರು ಒಂದು ಆರು ಜನ ಸಿಗ್ತಾರೆ ಸದ್ಯಕ್ಕಂದ್ರೆ.
ಹೌದು. ನಿರಂತರವಾಗಿ ನಾವು ಮಾಡ್ಕೋತ ಹೋಗ್ಬೇಕಿದು.
ನಿರಂತರವಾಗಿ ಮಾಡಿದ್ರೆ ಭಾಳ ಚಲೋ ರೀ.
ಹೌದು
ಇದ್ರಷ್ಟು ಅದ್ರಾಗ ಉಳಿತಾಯ ಅದ ಸರ್, ಇದು ಉಳಿತಾಯ ಅದ.
ಹೌದು.
ನಾವೇನು ಬಜಾರ್ಗೆ ಹೋಗ್ಬೇಕು, ಹದಿಮೂರು ಹದಿನಾಲ್ಕು ನೂರು ರೂಪಾಯಿ ಗೊಬ್ಬರ ತರಬೇಕು, ಲೈನಿಗೆ ನಿಂದಿರ್ಬೇಕು, ಅದು ಹಾಕಿ ನಮ್ಮ ಭೂಮಿ ಕೆಡಿಸೋದು ಅದ ರೀ.
ಏನಿಲ್ಲ.
ಇದು ಹಾಕಿದ್ರಲಿಂತ ನಮ್ಮ ಭೂಮಿ ಕೆಡದೇ ಇಲ್ಲ ರೀ.
ಹೌದು
ನಾ ಸುಭಾಷ್ ಪಾಳೇಕರ್ ಒಂದು ಬುಕ್ ಬರ್ದಾರ ರೀ.
ಹೌದು.
ಆ ಬುಕ್ಕಿನ ಆಧಾರಿತವಾಗಿ ನಾನು ಕೃಷಿ ಇಲಾಖೆಯಲ್ಲಿ ಜೀರೋ ಬಜೆಟ್ದಾಗ ಸಿ ಎ ಅಂತ ಕೆಲಸ ಮಾಡಿದ್ದೇನೆ ರೀ.
ಹ್ಞೂ ಹ್ಞೂ
ಒಳ್ಳೆಯ ಅಭಿಪ್ರಾಯ ರೀ ಅದು.
ಅದು ಸಣ್ಣ ಪುಸ್ತಕ.
ಸಣ್ಣ ಪುಸ್ತಕ ಭಾಳ ಒಳ್ಳೆ ಕೆಲಸ ರೀ.
ಹೌದು. ಹ್ಞೂ
ಎಲ್ಲನೂ ಏನು ಬೇಕಾದ್ದು ಮಾಡ್ಬೋದು ನಾವು. ಈಗ ಮಲ್ಚಿಂಗ್ ಮಾಡೋದು ನಮ್ಮ ಸರ್ ಹೆಂಗೆ ಬಿಟ್ಟಾರ ನೋಡ್ರಿ ಇದನ್ನು.
ಹೌದು ಹೌದು.
ಇದು ಒಂದು ಒಳ್ಳೇದು. ಇದು ಇದೇನು ಕಸ ಈಗ ಭೂಮಿಗೆ ನಾವು ಎಲ್ಲ ಈ ಬ ಔಷಧ ಏನಾದಲ್ರಿ, ನಾವು ಗಿಡಕ್ಕೆ ಹೊಡೆಯೋದಕ್ಕಿಂತ ಈ ಭೂಮಿಗೆ ಹೊಡೆದ್ವಿ ಅಂತಂದ್ರೆ ಅದರಷ್ಟು ಒಂದು ಕೆಟ್ಟದ್ದು ಯಾವುದಿಲ್ಲ ಅಂತ ನಾ ಹೇಳಕ್ಕೆ ಬಯಸ್ತೇನೆ ಸರ್.
ಹ್ಞೂ ಹೌದು. ಕರೆಕ್ಟ್ ಕರೆಕ್ಟ್.
ನಾವು
ಸರ್ ಎರೆಹುಳ ಘಟಕ ಈಗ ಸರ್ ಚಹಾಪತಿ,
ಈಗೇನು ಅಲ್ಲಿ? ಹಾಂ
ಇದು ಎರೆಹುಳ ಘಟಕ ಸರ್. ಈಗ
ಸರ್, ಇದು
ಸರ್, ಇದು ಏನು ಎರೆಹುಳು ಘಟಕ ನಾವು ತೊಟ್ಟಿ ಕಟ್ಟಿಗೆ ಘಟಕ ಮಾಡ್ಬೇಕಂತ ಏನಿಲ್ರಿ ಇದು.
ಈಗ ಸರ್ ಹುಳ ಹುಳ ಸರ್, ಹುಳಗಳ
ಇಲ್ಲ ಇಲ್ಲ, ವಾವ್.
ಏನು ಸರ್, ಈಗ ತೊಟ್ಟಿ ಕಟ್ಟಿ ನಾವು ಮಾಡ್ಬೇಕಂತಿಲ್ರಿ.
ಹುಳಗಳು
ಹ್ಞೂ
ಈ ರೀತಿ ಮಾಡಿದ್ರೆ ಆರಾಮ್ಸೆ ನಡೀತದ್ರಿ.
ಈಗ ಸರ್ ಈಗ ಏನು ಮಾಡೋದು ಬೇಕಲ್ಲ ನ್ಯಾಚುರಲಿ.
ರೈತರ ಮಿತ್ರ ಅಂತನೂ ಅನ್ಬೋದು
ರೈತರ ಮಿತ್ರ.
ಹಾಂ
ಹಾಂ ಸರ್.
ಎರೆಹುಳಗು.
ಹಾಂ ರೀ
ಏ ಇದ್ರ ತುಂಬ ಇದೆ ನೋಡಿ ಸರ್.
ಸರ್, ಇದು ಅಮೇರಿಕನ್ ತಳಿ ಅದ್ರಿ ಇದು.
ಸರ್, ಇದು ರೈತನ ಮಿತ್ರ ಅಂತಂದರೆ
ಹಾಂ ಸರ್,
ಹಾಂ ಸರ್,
ರಸವನ್ನು ತಿಂದು, ಅಂದರೆ ಕಸವನ್ನು ತಿಂದು ರಸವನ್ನು ಕೊಡ್ತದೆ.
ಹೌದು ಸರ್, ತಿಂದು ರಸವನ್ನು ಕೊಡ್ತ.
ಹಾಂ ಸರ್.
ಹೌದು ಸರ್. ಹಾಂ, ಮತ್ತು ಹೊಲ್ದಾಗ ಒಂದು ಯಾವತ್ತೂ ಒಂದು ಟ್ಯಾಕ್ಟ್ರ್ ಇಟ್ಕೊಂಡಂಗೆ ಸರ್, ಎರೆಹುಳುಗಳು ಹೊಲ್ದಾಗಿದ್ರೆ ಭೂಮಿಯನ್ನು ಅಷ್ಟು ಹದ ಮಾಡ್ತಾವೆ ಸರ್.
ಹ್ಞೂ ಹಾಂ ಕರೆಕ್ಟ್
ಇದ್ರ ತುಂಬ ಅವ್ಯಾವ ನೋಡಿ ಸರ್. ಈಗ ಮತ್ತೆ ಮ್ಯಾಲಿನಿಂದ ನೀರು ಕೊಡ್ತೀವಿ, ಮತ್ತೆ ಕುಳಿತದ ಕೆಳಗಲ್ಲಿ ತಿನ್ಕೋತ ಬರ್ತದೆ.
ಸರ್. ಇವು ಎರೆಹುಳ ತಾವು ಎಲ್ಲಿಂದ ತಂದಿರಿ?
ಇವು ನಾನು ಸೇಡಮ್ದಲ್ಲಿ ತಂದಿದ್ದೆ ಸರ್, ಡಾಕ್ಟರ್ ಶಹಾ ಅಂತ, ಹಾಂ ಅವ್ರ ಬಲ್ಲಿ ಮಾಡಿದ್ರು.
ಶಹ.
ಒಂದು ಮೂರು ಕೆ ಜಿ ತಂದಿದ್ದೆ ಸರ್.
ಈಗ ಎರೆಹುಳ ಗೊಬ್ಬರ ಇಲ್ಲಿ ಘಟಕ ಮಾಡಿರಿ, ಇದಕ್ಕೆ ನಿಮ್ಗೆ ಪ್ರೇರಣೆ ಕೊಟ್ಟವರು?
ಹೌದು ಸರ್. ನಮ್ಮ ಕೃಷಿ ಇಲಾಖೆಯಿಂದ ತೊಗೊಂಡಿದ್ದೆ ಸರ್, ಬೆನಿಫಿಟ್ನು ತೊಗೊಂಡಿದ್ದೆ ಅವರಿಂದೆ.
ಹ್ಞೂ ಹ್ಞೂ
ನಂತರ ನಮ್ಮ ಗೌಡ್ರು ಹೇಳಿದರು, ನೀನು ಮೊದಲು ನಿನ್ನ ಭೂಮಿಗೆ ತಕ್ಕಂತೆ ನೀನು ಮೊದಲು ಇದನ್ನು ಮಾಡಬೇಕು, ಎರೆಹುಳು ಘಟಕ ಮಾಡಿದರೆ ನೀನು ಭಾಳ.
ಇವು ಏನು ಕೆ ಜಿ ಥರ ಕೊಡ್ತಾರ?
ಅವ್ರು ಮುನ್ನೂರು ರೂಪಾಯಿ ಕೆ ಜಿ ಕೊಟ್ಟಿದ್ರು ಸರ್.
ಹ್ಞೂ ಹೌದು.
ಮೂರು ಕೆ ಜಿ ತಂದಿದ್ದೆ ನಾನು. ಈಗ ಕೋಟಿಗಟ್ಟಲೆ ಆಗ್ಯಾವ ನೋಡಿ ಸರ್.
ಹ್ಞೂ
ಹಾಂ, ಒಂದು ಹತ್ತು ಇದ್ರೆ ಕೋಟಿಗಟ್ಟಲೆ ಆಗ್ತಾವೆ ಸರ್, ಹಿಂಗಾದಿರೋ ವಂಶ ಹತ್ತು.
ಹೌದು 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 ಹೌದು.
ಹ್ಞೂ ಇದ್ರ ತುಂಬ ಈಗ ಗೊಬ್ಬರ ನೋಡಿ ಸರ್, ಎಷ್ಟಂತ ತಗೋರಿ ಆ ರೀತಿ.
ಅಂದರೆ ನೀವು ಗೊಬ್ಬರವನ್ನು ಹೊಲಕ್ಕೆ ಕೊಡುವಾಗ ಈ ಹುಳ ಈ ಹುಳ ಮತ್ತು ಎರೆಹುಳವನ್ನು ಮತ್ತು ಗೊಬ್ಬರನ ಯಾವ ರೀತಿಯಾಗಿ ನೀವು ಬೇರ್ಪಡಿಸ್ತೀರಿ?
ಹ್ಞೂ ಸರ್. ಸರ ಸ್ಪೆಷಲ್ ಇದನ್ನ ಏನು ಮಾಡ್ತಾರೆ, ಜರಡಿಗೆ ಹಾಕ್ತಾರೆ.
ಹ್ಞೂ
ಜರಡಿಗೆ ಹಾಕಿಡ್ತಾರೆ. ನಾನು ಜರಡಿನೂ ಹಾಕೋದಿಲ್ಲ.
ಹ್ಞೂ
ಯಾಕೆ ಆಗೋದಿಲ್ಲ ಜರಡಿಗೆ ಅಂದರೆ ಅರ್ಧ ಹುಳುಗಳು ಸಾಯ್ತೇವೆ ಸರ್.
ಹೌದು
ಇದು ಇದ್ರ ಲಕ್ಷಣ ಏನದಂದರೆ ಮ್ಯಾಲಿಂದ ತೆಕ್ಕೋತ ಹೋದಂಗೆ ಕೈ ಟಚ್ ಆದರೆ ಹುಳ ಒಳಗೆ ಹೋಗಿಬಿಡ್ತಾವ್ರಿ. ನಾವು ಬೇಕಾದ್ರೆ ಸಿಗಂಗಿಲ್ಲ.
ಹೌದು ಹೌದು.
ಮನುಷ್ಯ ಸಂಪರ್ಕ ಆದ ತಕ್ಷಣ ನಮ್ಮ ಬ ಕೆಳಗೆ ಹೋಗ್ಬಿಡ್ತಾವೆ ಸರ್.
ಕೆಳಗೆ ಕೆಳಗೆ ಹೋಗ್ತದೆ.
ಮ್ಯಾಲೆ ಹೆಂಗೆ ಹೆಂಗೆ ಬರ್ತದಂಗೆ ಗೊಬ್ಬರ ತೊಗೊಂಡು ಹೋಗ್ತೀವಿ, ಮ್ಯಾಲೆ ಹುಳ ಕೆಳಗೆ ಹೋಗ್ತಾವೆ. ಅವ್ಟ್ರಿ ಏನು ಟಚ್ ಮಾಡೋದಿಲ್ಲ ನಾವು. ಹಾಂ ಸರ್. ಜಲ್ಲಿಗೆ ಹಾಕೋದ್ರಿಂದ ಅರ್ಧ ವಂಶ ನಾಶ ಆಗ್ತದೆ ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ಜಲ್ಲಿಗೆ ಹಾಕೋಲ್ಲ ಸರ್.
ಹೌದು,
ಮ್ಯಾಲಿನ ಮ್ಯಾಲಿನ ತೊಗೊಂತೀವಿ, ಕೆಳಗೆ ಹುಳೋತಾವೆ. ಮತ್ತು ಮ್ಯಾಲೆ ಹಿಂಗೆ ಕಸ ಕಡ್ಡಿಗಳನ್ನು ವೇಸ್ಟೇಜ್ ಹಾಕಿದಾಗ ಕೆಳಗೆ ಒಳ್ಳೆ ಗೊಬ್ಬರ ನಮ್ಗೆ ಸಿಗ್ತದೆ ಸರ್.
ಒಳ್ಳೆಯ ಗೊಬ್ಬರ.
ಹಾಂ ಸರ್.
ಇನ್ನು ಮತ್ತು
ಆಯ್ತು ಸರ್. ಇದಿಷ್ಟು ಜಾಂಪಲ್ ಸರ್.
ಜಾಂಪಲ್ ಜಾಂಪಲ್ ಗಿಡ ಎಷ್ಟಾವ?
ಇವೊಂದು ಐವತ್ತವ ಸರ್.
ಹೌದು.
ಹಾಂ ಸರ್. ಇವು ಸ್ಪೆಷಲಿ ನಮ್ಗೆ ನಬಾರ್ಡ್ ಅವ್ರು ಕೊಟ್ಟಿದ್ರು ಸರ್, ಯೂತ್ ಫಾರ್ ಆ್ಯಕ್ಷನ್ ಕಡೆಯಿಂದ ಫ್ರೀಯಾಗಿ.
ಹ್ಞೂ
ಸುಮ್ಮನೆ ಇರಲಿ ಮನೆಗೆ ಅಂತ ಹಚ್ಚಿವಿ ಸರ್. ಒಂದು ಕ್ರಾಪ್ ತೊಗೊಂಡಿದ್ದೆವು, ನೆಕ್ಸ್ಟ್ ಕ್ರಾಪಿಗೆ ಕಟಿಂಗ್ ಮಾಡಿಬಿಟ್ಟು ಸರ್.
ಹ್ಞೂ
ಇದು Taiwan sir, Taiwan ಪಿಂಕ್.
Taiwan ತಳಿ.
ಹಾಂ ಪಿಂಕ್. ಇದು ಕಟ್ ಮಾಡ್ಬೇಕು ಸರ್, ಬೆಳೆ ಆದ ತಕ್ಷಣ ಕಟ್ ಮಾಡಬೇಕು. ಮತ್ತು ಈ ರೀತಿ ಹೂ ಬರ್ತದೆ ಸರ್, ಹೂ ಮತ್ತು ಕಾಯಿ ಬಂದು ನೋಡಿ ಸರ್.
ಹೌದು. ಹ್ಞೂ.